ಸರ್ಕಾರಿ ನೌಕರರ ಪ್ರತಿಭಾವಂತ ಮಕ್ಕಳುಗಳಿಗೆ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ. ಲಿಂಗಸೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸರ್ಕಾರಿ ನೌಕರರು ಸಭೆ ಸೇರಿ ಸುದ್ದಿಗೋಷ್ಠಿ ಕಾರ್ಯಕ್ರಮ ಆಯೋಜಿಸಿ ಲಿಂಗಸೂರು ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಹಾಜಿ ಬಾಬು ಕಲ್ಯಾಣಿ ಮಾತನಾಡಿ, ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಗೌರವ ಸನ್ಮಾನ ಹಾಗೂ ಜಿಲ್ಲಾ ಮತ್ತು ತಾಲೂಕು ಸಂಘದ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮ ಶ್ರೀ ಸಿಎಸ್ ಷಡಕ್ಷರಿ ರಾಜ್ಯಾಧ್ಯಕ್ಷರು ಸೂಚಿಸಿದಂತೆ ಹಾಗೂ ಅವರ ಕೇಂದ್ರ ತಂಡವು ದಿನಾಂಕ 16/6/2024ರಂದು ಏರ್ಪಡಿಸುವಂತೆ ಇಂದು ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ತಾಲೂಕು ಅಧ್ಯಕ್ಷರಾದ ಹಾಜಿ ಬಾಬುರವರು ಹೇಳಿದರು. ಅದರಂತೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ರಾಯಚೂರು ಜಿಲ್ಲಾ ಘಟಕ ಮತ್ತು ಲಿಂಗಸೂರು ತಾಲೂಕು ಘಟಕದ ಸಹಯೋಗದಲ್ಲಿ ಕಾರ್ಯಕ್ರಮ ಮಾಡಲು ತೀರ್ಮಾನಿಸಿ ಸದರಿ ಕಾರ್ಯಕ್ರಮವನ್ನು ಲಿಂಗಸೂರು ಪಟ್ಟಣದ ರಾಯಚೂರು ರಸ್ತೆಯಲ್ಲಿರುವ ಶಂಕರ್ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 16/6/2024ರಂದು ರವಿವಾರ ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ರಾಜ್ಯ ತಂಡದಿಂದ ಆಯ್ಕೆಗೊಂಡ ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಾಗೂ ಶ್ರೀ ಭೀಮಣ್ಣ ನಾಯಕ ಜಿಲ್ಲಾಧ್ಯಕ್ಷರು ನಿವೃತ್ತ ಇವರಿಗೆ ತಾಲೂಕು ಮತ್ತು ಜಿಲ್ಲೆಯಲ್ಲಿ ನಿವೃತ್ತಿ ಹೊಂದಿರುವ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನೂತನವಾಗಿ ನಿವೇದಿತಗೊಂಡ ಅಧ್ಯಕ್ಷರುಗಳಿಗೆ ತಾಲೂಕು ಜಿಲ್ಲಾ ಸಂಘದಿಂದ ಗೌರವ ಸನ್ಮಾನ ಮಾಡಲಾಗುವುದು ಎಂದು ತಿಳಿಸಿದರು. ಲಿಂಗಸೂರು ತಾಲೂಕಿನಲ್ಲಿ ಸೆಪ್ಟೆಂಬರ್ 2022ರಿಂದ ಮೇ 31ರಿಂದ 2024ರವರೆಗಿನ ಅವಧಿಯಲ್ಲಿ ನಿವೃತ್ತಿ ಹೊಂದಿರುವ ಎಲ್ಲ ವೃಂದದ ಎಲ್ಲ ಇಲಾಖೆಯ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿವೃತ್ತ ನೌಕರರ ಮಾಹಿತಿಯನ್ನು ಕೊನೆಯ ದಿನಾಂಕ 11/6/2024ರವರೆಗೆ ಕಡೆಯ ಸಮಯ 5 ಗಂಟೆಯ ಒಳಗೆ ಆಯಾ ಇಲಾಖೆಯ ಸಂಘದ ನಿರ್ದೇಶಕರುಗಳು ನೀಡಲು ಕೋರುತ್ತದೆ.
ಶ್ರೀ ಚಂದ್ರಶೇಖರ್ ಕಂಬಾರ್, ಸಹಾಯಕ ನಿರ್ದೇಶಕರು, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನೆ ಇಲಾಖೆ, ಬೆಂಗಳೂರು ಇವರಿಂದ ಪ್ರತಿಭಾವಂತ ಮಕ್ಕಳ ಕುರಿತು ಹಾಗೂ ನೌಕರರ ಕಾರ್ಯದಕ್ಷತೆಯ ಕುರಿತು ಕಾರ್ಯಾಗಾರ ಕಾರ್ಯಕ್ರಮವನ್ನು ನಡೆಸಲಾಗುವುದು. ತಾಲೂಕು ಮತ್ತು ಜಿಲ್ಲಾ ಘಟಕದ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಮಸ್ತ ನೌಕರರ ಬಾಂಧವರು ಸರಿಯಾದ ಸಮಯಕ್ಕೆ ತಪ್ಪದೇ ಹಾಜರಾಗಲು ಕೋರಿರುತ್ತಾರೆ. ಈ ಸಂದರ್ಭದಲ್ಲಿ ಗುರುಸಂಗಯ್ಯ ಗಣಚಾರಿ, ಪ್ರಧಾನ ಕಾರ್ಯದರ್ಶಿಗಳು, ಶರಣಪ್ಪ ಬಿ ಸಾಹುಕಾರ, ಖಜಾಂಚಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಹಾಜಿಬಾಬು ಕಲ್ಯಾಣಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ವರದಿ ಶಾಮಿತ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಶುಭ ಮುಂಜಾನೆಯ ನಮಸ್ಕಾರಗಳು. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ದಿನಾಂಕ 16/6/2024ರಂದು ಸನ್ಮಾನ್ಯ ಶ್ರೀ ರಾಜ್ಯಾಧ್ಯಕ್ಷರಾದಂಥ ಶ್ರೀ CS Shadakshari sir ಅವರು ಜಿಲ್ಲಾ ಮಟ್ಟದ ಪ್ರತಿಭಾ ಸರ್ಕಾರಿ ನೌಕರರ, ಅದರಂತೆ ನಾವು ತಾಲೂಕಾ ಘಟಕ ಮತ್ತು ರಾಯಚೂರು ಜಿಲ್ಲಾ ಘಟಕದ ವತಿಯಿಂದ ಲಿಂಗಸೂರಿನಲ್ಲಿ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಿದ್ದು, ಈ 26/6/2024ರಲ್ಲಿರ್ತಕ್ಕಂಥ ಶ್ರೀ ಶಂಕರ್ ರೆಡ್ಡಿ ಕಲ್ಯಾಣ ಮಂಟಪ ಇಲ್ಲಿ ಮಾಡಲು ನಾವು ತೀರ್ಮಾನ ತಾಲೂಕಾ ಘಟಕ, ಜಿಲ್ಲಾ ಘಟಕ ತೀರ್ಮಾನಿಸಿದ್ದು, ಅದರಂತೆ ಈ ಸದರಿ ಕಾರ್ಯಕ್ರಮಕ್ಕೆ ಸದರಿ ದಿನದಂದು ಎಲ್ಲ ನಿವೃತ್ತ ಬರಲು ವಿನಂತಿಸುತ್ತೇವೆ. ಅದೇ ರೀತಿಯಾಗಿ ನಾವು ಇಲ್ಲಿ ಲಿಂಗಸೂರಿನಲ್ಲಿ ಸೆಪ್ಟೆಂಬರ್ 22ರಿಂದ ಮೇ 2024ರವರೆಗೆ ನಿವೃತ್ತ ನೌಕರರಿಗೆ ಸನ್ಮಾನಿಸಲು ತೀರ್ಮಾನಿಸಿದ್ದು ಮತ್ತು ಅದೇ ರೀತಿಯಾಗಿ ತಾಲೂಕಿನ ಅಧ್ಯಕ್ಷರಾಗಿ ಸತತ 15 ವರ್ಷ, 5 ವರ್ಷ ಕಾರ್ಯದರ್ಶಿಗಳಾಗಿ, 15 ವರ್ಷ ತಾಲೂಕು ಅಧ್ಯಕ್ಷರಾಗಿ ಹಾಗೂ 2 ವರ್ಷ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಅಧ್ಯಕ್ಷರಾದ, ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀ ಭೀಮಣ್ಣ ನಾಯಕ್ ಸರ್ ಅವರಿಗೆ ಜಿಲ್ಲಾ ಮತ್ತು ತಾಲೂಕು ಘಟಕದಿಂದ ಗೌರವ ಸನ್ಮಾನವನ್ನು ಹಮ್ಮಿಕೊಂಡಿರುತ್ತೇವೆ. ಆ ದಿನ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವರಿಗೆ ಗೌರವ ಸನ್ಮಾನ ಮಾಡಬೇಕಂತಂದು ತೀರ್ಮಾನಿಸಿರುತ್ತೇವೆ. ಮುಂದುವರೆದು ನಮ್ಮದು ಜಿಲ್ಲಾ ಮತ್ತು ತಾಲೂಕಾ ಘಟಕದ್ದು ವಾರ್ಷಿಕ ಮಹಾಸಭೆಯನ್ನು ಆ ಸದರಿ ಕಾರ್ಯಕ್ರಮದಲ್ಲಿನೇ ಹಮ್ಮಿಕೊಂಡಿರುತ್ತೇವೆ. ಆ ಸಂಘಗಳ ಲೆಕ್ಕ ಪತ್ರ ಇಲಾಖೆ ಬೆಂಗಳೂರು ಇವರು ಅವರಿಂದ ಉಪನ್ಯಾಸ ಕಾರ್ಯಕ್ರಮ ಇರುತ್ತದೆ. ನಾವು ಇವರು ಮೌನೇಶ್ ಅವ್ರದ್ದು ಒಂದು ಕಂಬಾರ್ ಅವ್ರದ್ದು ಪ್ರಕರಣ ನಾವು ಅವ್ರ ಜೊತೆನೇ ಮಾತಾಡಿದ್ದು. ಅದೇ ಒಂದು ಒತ್ತಡಕ್ಕೆ ಅವರು ಈಗ ಹೆಚ್ಚಿನ.